NewsKart Kannada ವೀಕ್ಷಕರಿಗೆ ಸ್ವಾಗತ. ಇತ್ತೀಚಿನ ಬ್ರೇಕಿಂಗ್ ನ್ಯೂಸ್ ಇಲ್ಲಿದೆ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಒತ್ತಿರಿ.
ನಮಸ್ಕಾರ. ದೆಹಲಿಯಲ್ಲಿ ಒಂದು ಯುದ್ಧದ ಟ್ರೋಫಿಯನ್ನ ಪ್ರದರ್ಶನಕ್ಕಿಟ್ಟಿದ್ದಾರೆ. ಆದರೆ ಇದು ಯಾವುದೋ ಹಳೆ ಕಾಲದ ಫಿರಂಗಿ ಅಥವಾ ಟ್ಯಾಂಕ್ ಅಂದ್ಕೊಳ್ಬೇಡಿ. ಇದು ಭಾರತದ ಗಡಿಯೊಳಗೆ ಹೊಡೆದುರುಳಿಸಿದ ಟರ್ಕಿಯ ಅತ್ಯಾಧುನಿಕ ಡ್ರೋನ್ ಒಂದರ ಅವಶೇಷ. ಇದು ಕೇವಲ ಒಂದು ಮಿಲಿಟರಿ ವಿಜಯದ ಸಂಕೇತ ಅಲ್ಲ, ಬದಲಾಗಿ ಇದೊಂದು ಜಟಿಲವಾದ ಜಾಗತಿಕ ರಾಜಕೀಯದ ಕಥೆಯನ್ನ ಹೇಳ್ತಿದೆ. ಬನ್ನಿ, ಈ ಕಥೆಯನ್ನು ಒಳಹೊಕ್ಕು ನೋಡೋಣ. ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ದಿನ ವಿಜಯ್ ದಿವಸ್ ಆಚರಣೆ. ಅಂದು ದೆಹಲಿಯಲ್ಲಿ ಟರ್ಕಿಯ ಕಾಮಿಕಾಜೆ ಡ್ರೋನ್ನ ನಜ್ಜುಗುಜ್ಜಾದ ಅವಶೇಷಗಳನ್ನ ಸಾರ್ವಜನಿಕವಾಗಿ ಪ್ರದರ್ಶಿಸಲಾಯಿತು. ಇದು ಕೇವಲ ಒಂದು ಪ್ರದರ್ಶನವಾಗಿರಲಿಲ್ಲ. ಇದು ಭಾರತದ ಸಂಕಲ್ಪ ಎಷ್ಟಿದೆ ಅನ್ನೋದನ್ನ ಜಗತ್ತಿಗೆ, ಅದರಲ್ಲೂ ವಿಶೇಷವಾಗಿ ತನ್ನ ಶತ್ರುಗಳಿಗೆ ತೋರಿಸಿಕೊಟ್ಟ ಒಂದು ಸ್ಪಷ್ಟ ಮತ್ತು ದೃಢವಾದ ಸಂದೇಶವಾಗಿತ್ತು. ಹಾಗಾದ್ರೆ ಏನಿದು ಈ ಟ್ರೋಫಿಯ ಹಿಂದಿರೋ ಅಸಲಿ ಕತೆ? ಈ ಅವಶೇಷಗಳು ದೆಹಲಿವರೆಗೂ ಬಂದು ತಲುಪಿದ್ದು ಹೇಗೆ? ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಏನನ್ನು ಸಂಕೇತಿಸುತ್ತೆ? ಈ ಇಡೀ ಘಟನೆ ಇದೆಯಲ್ಲ, ಇದು ತಂತ್ರಜ್ಞಾನ, ರಾಜತಾಂತ್ರಿಕತೆ ಮತ್ತು ಭಾರತದ ಬದಲಾಗುತ್ತಿರುವ ಸ್ಟ್ರಾಟಜಿಯ ಒಂದು ರೋಚಕ ಕಥೆಯನ್ನ ನಮ್ಮ ಮುಂದೆ ತೆರೆದಿಡುತ್ತೆ. ಈ ಇಡೀ ಘಟನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಇದನ್ನ ಐದು ಮುಖ್ಯ ಭಾಗಗಳಾಗಿ ವಿಂಗಡಿಸಿ ನೋಡೋಣ. ಮೊದಲನೇಗೆ ಆ ಯುದ್ಧದ ಟ್ರೋಫಿ, ನಂತರ ವಿಫಲವಾದ ಆ ದಾಳಿಯ ಬಗ್ಗೆ, ಮೂರನೇದಾಗಿ ಟರ್ಕಿಯ ರಾಜತಾಂತ್ರಿಕ ಗೊಂದಲ, ನಾಲ್ಕನೇದಾಗಿ ಟರ್ಕಿ ಪಾಕಿಸ್ತಾನದ ಸಂಬಂಧದ ಇತಿಹಾಸ ಮತ್ತು ಕೊನೆಯದಾಗಿ ಈ ಘಟನೆಯಿಂದ ಭಾರತದ ಹೊಸ ಸಿದ್ಧಾಂತ ಹೇಗೆ ರೂಪುಗೊಂಡಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸರಿ, ಮೊದಲನೇ ಭಾಗ, ಯುದ್ಧದ ಟ್ರೋಫಿ. ಇದರ ಮೂಲಕ ಭಾರತ ಕೊಡಲು ಹೊರಟಿದ್ದ ಸ್ಪಷ್ಟ ಸಂದೇಶವಾದ್ರೂ ಏನು? ನೋಡಿ, ಎರಡು ಸಾವಿರದ ಇಪ್ಪತ್ತೈದರ ವಿಜಯ್ ದಿವಸ್ ದಿನ ಈ ಅವಶೇಷಗಳನ್ನ ಎಲ್ಲೋ ಮ್ಯೂಸಿಯಂನಲ್ಲಿ ಇಡಲಿಲ್ಲ. ಬದಲಾಗಿ ಭಾರತೀಯ ಸೇನಾ ಮುಖ್ಯಸ್ಥರ ನಿವಾಸದ ಹೊರಗಡೆಯೇ ಪ್ರದರ್ಶನಕ್ಕೆ ಇಡಲಾಯಿತು. ಇದರ ಅರ್ಥ ತುಂಬಾ ಸ್ಪಷ್ಟವಾಗಿತ್ತು. ಭಾರತದ ಗಡಿಯೊಳಗೆ ದುಸ್ಸಾಹಸ ಮಾಡಿದರೆ ಅದರ ಪರಿಣಾಮ ಹೀಗಿರುತ್ತೆ ಮತ್ತು ಅದನ್ನ ಜಗತ್ತಿನ ಮುಂದೆ ಇಡೋಕೆ ನಾವು ಸ್ವಲ್ಪನೂ ಹಿಂಜರಿಯಲ್ಲ ಅನ್ನೋ ಖಡಕ್ ಎಚ್ಚರಿಕೆ ಇದು. ಸರಿ, ಈಗ ಈ ಡ್ರೋನ್ ಪ್ರದರ್ಶನದ ಹಿಂದಿನ ಅಸಲಿ ಆಕ್ಷನ್ಗೆ ಹೋಗೋಣ. ಅಂದ್ರೆ ವಿಫಲವಾದ ಆ ದಾಳಿ, ಆಕಾಶದಲ್ಲಿ ನಡೆದ ಆ ತಂತ್ರಜ್ಞಾನಗಳ ಸಂಘರ್ಷ ಹೇಗಿತ್ತು? ಇವು ಪಾಕಿಸ್ತಾನ ಬಳಸಿದ ಸಾಮಾನ್ಯ ಡ್ರೋನ್ಗಳಲ್ಲ. ಇವು ಟರ್ಕಿ ಪೂರೈಸಿದ್ದ ಅತ್ಯಾಧುನಿಕ ಕಾಮಿಕಾಜೆ ಡ್ರೋನ್ಗಳು. ಅಂದ್ರೆ ಗುರಿಗೆ ಅಪ್ಪಳಿಸಿ ತಮ್ಮನ್ನೇ ತಾವು ಸ್ಫೋಟಿಸಿಕೊಳ್ಳುವ ಡ್ರೋನ್ಗಳು. ಮೂಲಗಳ ಪ್ರಕಾರ ಇದರಲ್ಲಿ ಆತಂಕಕಾರಿ ವಿಷಯ ಏನಂದ್ರೆ, ಇವುಗಳ ಗುರಿ ಸೇನಾ ನೆಲೆಗಳಲ್ಲ, ಬದಲಾಗಿ ಜನವಸತಿ ಪ್ರದೇಶಗಳಾಗಿದ್ವು. ಆದರೆ ಈ ಮಾರಣಾಂತಿಕ ಡ್ರೋನ್ಗಳನ್ನ ಎದುರಿಸಿದ್ದು ನಮ್ಮದೇ ದೇಶದ ಸ್ವದೇಶಿ ನಿರ್ಮಿತ ಆಕಾಶ್ತೀರ್ ವಾಯು ರಕ್ಷಣಾ ವ್ಯವಸ್ಥೆ.
ನಿಜ ಹೇಳಬೇಕಂದ್ರೆ ಈ ಘಟನೆ ಈ ಸಿಸ್ಟಮ್ನ ಸಾಮರ್ಥ್ಯಕ್ಕೆ ಒಂದು ದೊಡ್ಡ ಅಗ್ನಿಪರೀಕ್ಷೆಯಾಗಿತ್ತು. ಮತ್ತು ಆಕಾಶ್ ತೀರ್ ಈ ಪರೀಕ್ಷೆಯಲ್ಲಿ ಸಂಪೂರ್ಣವಾಗಿ ಗೆದ್ದಿತು. ಈ ಪ್ರಕ್ರಿಯೆ ನೋಡಿ, ಸಿಸ್ಟಮ್ ಮೊದಲು ಡ್ರೋನ್ಗಳನ್ನ ಪತ್ತೆ ಮಾಡ್ತು, ನಂತರ ಅವುಗಳನ್ನ ಟ್ರ್ಯಾಕ್ ಮಾಡ್ತು, ಸರಿಯಾದ ಸಮಯಕ್ಕೆ ಇಂಟರ್ಸೆಪ್ಟರ್ಗಳನ್ನ ಉಡಾವಣೆ ಮಾಡಿ ಎಲ್ಲ ಬೆದರಿಕೆಗಳನ್ನ ಅವು ಗುರಿ ತಲುಪುವ ಮೊದಲೇ ಆಕಾಶದಲ್ಲೇ ನಾಶ ಮಾಡ್ತು. ಒಂದೇ ಒಂದು ಡ್ರೋನ್ ಕೂಡ ನೆಲ ಮುಟ್ಲಿಲ್ಲ. ಸೊ ಆಕಾಶದಲ್ಲಿನ ಯುದ್ಧ ಮುಗಿದಿತ್ತು. ಆದರೆ ನೆಲದ ಮೇಲೆ ರಾಜತಾಂತ್ರಿಕ ವಲಯದಲ್ಲಿ ಇನ್ನೊಂದು ಯುದ್ಧ ಶುರುವಾಗಿತ್ತು. ಅವಶೇಷಗಳನ್ನ ಪ್ರದರ್ಶಿಸಿದ ನಂತರ ಟರ್ಕಿಯ ಪ್ರತಿಕ್ರಿಯೆ ಹೇಗಿತ್ತು ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿಂದ ಕಥೆ ಇನ್ನಷ್ಟು ಕುತೂಹಲಕಾರಿಯಾಗುತ್ತೆ. ಟರ್ಕಿಯ ಅಧಿಕೃತ ಹೇಳಿಕೆಗೂ ಮೂಲಗಳು ನೀಡೋ ಪುರಾವೆಗಳಿಗೂ ಅಜಗಜಾಂತರ ವ್ಯತ್ಯಾಸ. ಟರ್ಕಿ ಹೇಳಿದ್ದು ಈ ಡ್ರೋನ್ಗಳನ್ನ ಪಾಕಿಸ್ತಾನಕ್ಕೆ ಭಯೋತ್ಪಾದಕರ ವಿರುದ್ಧ ಹೋರಾಡಲು ಕೊಟ್ಟಿದ್ದು ಅಂತ. ಆದರೆ ಸಾಕ್ಷ್ಯಗಳು ಹೇಳುತ್ತಿದ್ದುದು ಬೇರೆಯ ಕಥೆ. ಇವು ತುರ್ತು ಮಿಲಿಟರಿ ಖರೀದಿಯಾಗಿದ್ದುವು ಮತ್ತು ಮಿಲಿಟರಿ ವಿಮಾನಗಳಲ್ಲಿ ಸ್ಫೋಟಕಗಳ ಜೊತೆ ತಲುಪಿಸಲಾಗಿತ್ತು ಅಂತ ಮೂಲಗಳು ವಾದಿಸ್ತವೆ. ಇಷ್ಟೆಲ್ಲ ಆದ್ಮೇಲೆ ಟರ್ಕಿ ಒಂದು ವಿಚಿತ್ರವಾದ ಬೇಡಿಕೆನಿಟ್ಟು, ಒಡೆದುಳಿಸಿದ ಡ್ರೋನ್ಗಳ ಅವಶೇಷಗಳನ್ನ ನಮ್ಗೆ ವಾಪಸ್ ಕೊಡಿ ಅಂತ ಭಾರತವನ್ನ ಕೇಳ್ತು. ಯಾಕೆ? ಒಂದು ನಾಶವಾದ ಡ್ರೋನ್ನಲ್ಲಿ ಅವರಿಗೇನು ಆಸಕ್ತಿ ಇರ್ಬೋದು? ಅಧಿಕೃತವಾಗಿ ಅವರು ಹೇಳಿದ್ದು ತಂತ್ರಜ್ಞಾನ ಸುಧಾರಣೆಗೆ ಬೇಕು ಅಂತ. ಆದರೆ ತೆರೆಮರೆಯಲ್ಲಿ ಬೇರೆ ಕಾರಣಗಳಿದ್ವು ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಬಹುಶಃ ಭಾರತ ಈ ಡ್ರೋನ್ನ ತಂತ್ರಜ್ಞಾನವನ್ನ ರಿವರ್ಸ್ ಇಂಜಿನಿಯರಿಂಗ್ ಮಾಡಬಹುದು ಅನ್ನೋ ಭಯ, ಅಥವಾ ಜಾಗತಿಕ ಮಾರುಕಟ್ಟೆಯಲ್ಲಿ ತಮ್ಮ ಡ್ರೋನ್ಗಳ ಕಳಪೆ ಪ್ರದರ್ಶನದಿಂದ ಆಗುವ ಮುಜುಗರ ಮತ್ತು ವ್ಯಾಪಾರದ ನಷ್ಟವನ್ನ ತಪ್ಪಿಸಿಕೊಳ್ಳೋ ಪ್ರಯತ್ನ ಕೂಡ ಇದಾಗಿರಬಹುದು. ಟರ್ಕಿಯ ಈ ನಡೆ ಅರ್ಥವಾಗಬೇಕಾದರೆ ನಾವು ಟರ್ಕಿ ಮತ್ತು ಪಾಕಿಸ್ತಾನದ ನಡುವಿನ ದೀರ್ಘಕಾಲದ ಸಂಬಂಧವನ್ನ ನೋಡಬೇಕು. ಈ ಇತಿಹಾಸದ ಪಾಲುದಾರಿಕೆ ಈ ಘಟನೆಗೆ ಒಂದು ದೊಡ್ಡ ಹಿನ್ನೆಲೆಯನ್ನು ಕೊಡುತ್ತೆ. ಕಳೆದ ಕೆಲವು ವರ್ಷಗಳನ್ನೇ ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದ ಬಾಲಾಕೋಟ್ ವೈಮಾನಿಕ ದಾಳಿಯನ್ನು ಟರ್ಕಿ ಪ್ರಶ್ನಿಸಿತು. ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಕಾಶ್ಮೀರದ ವಿಷಯವನ್ನ ಭಾರತದ ವಿರುದ್ಧ ಪದೇ ಪದೇ ಎತ್ತುತ್ತಲೇ ಇದೆ. ಅಷ್ಟೇ ಅಲ್ಲ, ಸಿಂಧೂ ನದಿ ಒಪ್ಪಂದದಂತಹ ವಿಷಯಗಳಲ್ಲೂ ಪಾಕಿಸ್ತಾನದ ಪರ ನಿಂತಿದೆ. ಇವೆಲ್ಲದರ ಜೊತೆಗೆ ಕಳೆದ ದಶಕದಿಂದ ಪಾಕಿಸ್ತಾನಕ್ಕೆ ನಿರಂತರವಾಗಿ ಶಸ್ತ್ರಾಸ್ತ್ರಗಳು ಮತ್ತು ಡ್ರೋನ್ಗಳನ್ನ ಪೂರೈಕೆ ಮಾಡ್ತಾ ಬಂದಿದೆ. ಅಂದ್ರೆ ಇದು ಕೇವಲ ಒಂದು ಘಟನೆಯಲ್ಲ, ಒಂದು ನಿರಂತರ ಮಾದರಿಯ ಭಾಗವಾಗಿದೆ. ಹಾಗಾದ್ರೆ ಎಲ್ಲದರ ಕೊನೆಯಲ್ಲಿ ಭಾರತದ ಪ್ರತಿಕ್ರಿಯೆ ಮತ್ತು ಈ ಇಡೀ ಘಟನೆ ದೇಶದ ಹೊಸ ಭದ್ರತಾ ನೀತಿಯ ಬಗ್ಗೆ ಏನ್ ಹೇಳುತ್ತೆ? ಇಲ್ಲಿ ಕಾರ್ಯತಂತ್ರದಲ್ಲಿ ಒಂದು ದೊಡ್ಡ ಬದಲಾವಣೆ ನಮಗೆ ಕಾಣಿಸ್ತಿದೆ. ಹೌದು, ಭಾರತದ ಹೊಸ ಸ್ಟ್ರಾಟಜಿ ತುಂಬಾ ಸ್ಪಷ್ಟವಾಗಿದೆ. ಇನ್ನು ಮುಂದೆ ದಾಳಿಗಳಿಗೆ ಕೇವಲ ಮಿಲಿಟರಿಯಾಗಿ ಪ್ರತಿಕ್ರಿಯಿಸೋದಲ್ಲ, ಬದಲಾಗಿ ನಿರ್ಣಾಯಕವಾಗಿ ಉತ್ತರ ನೀಡಿ ಅದಕ್ಕೆ ಸಂಬಂಧಿಸಿದ ನಿರಾಕರಿಸಲಾಗದ ಪುರಾವೆಗಳನ್ನ ಅಂತಾರಾಷ್ಟ್ರೀಯ ಸಮುದಾಯದ ಮುಂದೆ ಇಡುವುದು. ಪಾರದರ್ಶಕತೆ ಮತ್ತು ದೃಢತೆಯೇ ಈ ಹೊಸ ಸಿದ್ಧಾಂತದ ಅಡಿಪಾಯ. ಹಾಗಾದರೆ ಈ ಇಡೀ ಪ್ರಸಂಗದಿಂದ ನಾವು ಕಲಿಯಬೇಕಾದ ಪ್ರಮುಖ ಅಂಶಗಳು ಏನು? ಒಂದು, ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ವರ್ಲ್ಡ್ ಕ್ಲಾಸ್ ಅಂತ ಸಾಬೀತಾಗಿದೆ. ಎರಡು, ಶಾಂತಿಯ ಮಾತಾಡುತ್ತಲೇ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಪೂರೈಸುವ ಟರ್ಕಿಯ ದ್ವಂದ್ವ ನೀತಿ ಬಯಲಾಗಿದೆ.
ಮೂರು, ಟರ್ಕಿಯ ಮಿಲಿಟರಿ ಉಪಕರಣಗಳ ವಿಶ್ವಾಸಾರ್ಹತೆ ಜಾಗತಿಕವಾಗಿ ಪ್ರಶ್ನೆಗೊಳಗಾಗಿದೆ. ಮತ್ತು ನಾಲ್ಕು, ರಾಷ್ಟ್ರೀಯ ಭದ್ರತೆಯ ವಿಷಯದಲ್ಲಿ ಭಾರತ ಯಾವುದೇ ಒತ್ತಡಕ್ಕೆ ಮಣಿಯುವುದಿಲ್ಲ ಅನ್ನೋ ಸ್ಪಷ್ಟ ಸಂದೇಶ ರವಾನೆಯಾಗಿದೆ. ಹಾಗಾದ್ರೆ ಈ ವಿಶ್ಲೇಷಣೆ ಕೊನೆಯಲ್ಲಿ ನಾವು ಒಂದು ಪ್ರಮುಖ ಪ್ರಶ್ನೆಯ ಮುಂದೆ ನಿಲ್ತೇವೆ. ಭಾರತ ಈ ಡ್ರೋನ್ಗಳನ್ನು ಹಿಂತಿರುಗಿಸಬೇಕೇ? ಒಂದು ಕಡೆ ರಾಜತಾಂತ್ರಿಕ ಸಂಬಂಧಗಳು, ಇನ್ನೊಂದು ಕಡೆ ರಾಷ್ಟ್ರೀಯ ಭದ್ರತೆಯ ದೃಢ ಸಂದೇಶ. ಎರಡರ ನಡುವೆ ಸರಿಯಾದ ನಡೆ ಯಾವುದು? ಈ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಯೋಚಿಸಬೇಕಾದ ವಿಷಯ ಅಲ್ವಾ?